ಯಾಕೆ ಟೆನ್ಷನ್ ಆಗದಲ್ಲ ನೀವು? ಯಾಕೆ ದೋಸ್ತ ಟೆನ್ಷನ್ ಅದಿಲ್ಲ? ಯಾಕೆ ಏನಾಯ್ತು?
ಏನೋ ದೋಸ್ತ, ಒಂದು ಹತ್ತು ಸಾವಿರ ರೂಪಾಯಿ ಬೇಕಾಯ್ತು ಕೊಡು.
ಟೆನ್ಷನ್ ಆಗಿರು ಏನು ಹೇಳ್ತೀನ? ನೀವು ಟೆನ್ಷನ್ ಆಗಿರು, ಟೆನ್ಷನ್ ಹುಟ್ಟಿರಿ ನೀವು.
ಬರೀ ಮಾತಾಡ ಮಾತಾಡ್ರೆ ಮಾತಾಡ ಬಾ.
ನೀವು ಟೆನ್ಷನ್ ಹುಟ್ಟಿರಿ, ಟೆನ್ಷನ್ ಆಗಿರು ಏನು ಹೇಳ್ತೀನ? ನಿಮ್ಮ ನಿಮ್ಮ ಅಪ್ಪನು ಟೆನ್ಷನ್ ಆಗಡ್ದ ನಿಮ್ಮನ್ನ.
ಬಾರೋ ಹೋಗ್ಲಿ, ರೊಕ್ಕ ಬ್ಯಾಡ ಬಾ, ಬರೀ ಮಾತಾಡಕ್ ಬಾ, ರೊಕ್ಕ ಬ್ಯಾಡ ಬಾ, ಮಾತಾಡ ಬಾ ಬರೀ
ಹಂಗೆ ಮಾತಾಡ್ದಿದ್ರೆ ನಾ ಮಾತಾಡ್ತೀನಿ, ಜೀವನ ಪೂರ್ತಿ ಮಾತಾಡ ಮಾತಾಡ್ತೀನಿ.
ಬಾ ಕುಂದ್ರ.
ರೊಕ್ಕದ ಯಾರು ಬೇಡ.
ಆಯ್ತು ಮಾತಾಡ.
ನನ್ನ ಕೈಯಾಗ ಜಗಳದ ಗೆರೆ ಐತಿ, ರೊಕ್ಕ ಕೊಟ್ಟೊಮ್ಮೆ ಜಗಳಕ್ಕವು ದೋಸ್ತಿಗೆ ಇರ್ತದ.
ಹಾಂ
ರೊಕ್ಕದ ಯಾರು ಬೇಡ, ಬೇರೆ ಏನು ಫಾಲ್ತು ಮಾತಾಡಿ ಕೇಳಿ, ಜೀವನ ಪೂರ್ತಿ ಮಾತಾಡ್ತೀನಿ. ರೊಕ್ಕ ಬಿಟ್ಟು ಏನು ಬೇಕಾದ ಹೇಳಿ.
ದೋಸ್ತ, ನನ್ಕಿ ಸಣ್ಣ ಸಣ್ಣವ್ರದ್ದು ಮದುವೆ ಆತು. ನನ್ನ ಮದುವೆ ಯಾವಾಗ? ಮನೆಗೆ ಒಂದು ನೂರು ನೂರ ಇಪ್ಪತ್ತು ಕಾರ್ಡ್ ಬಂದವ. ಅವ್ರದ್ದು ಮದುವೆ ಆತು, ಅವ್ನ ಮದುವೆ ಆತು, ಅವ್ನ್ದು ಆತು. ನನ್ನ ದಿನ ಯಾವಾಗ
ಆಗ್ತದ ಆಗ್ತದ.
ಯಾವಾಗ ಅದು ಆಗ್ತತ? ಸಿಂಗಲ್ ಆಗಿ ಸೈನಾ
ಏನು ಕಮ್ಮಿ
ದೋಸ್ತ? ನನಗೆ ಏನಕ್ಕೆ ಕಮ್ಮಿ ಆಗೈತೆ ಹೇಳು, ನನಗೇನು ಕಮ್ಮಿ ಆಗೈತು
ನಿನಗೇನು ಕಮ್ಮಿ ಆಗಿಲ್ಲ ಆದರೂ
ದೋಸ್ತ? ನನಗೆ ಏನಾರ ಕಮ್ಮಿ ಆಗೈತೆ ಹೇಳು. ಹಾಂ ದೋಸ್ತ, ಏನು ಕಮ್ಮಿ ಆಗೈತೆ ಹೇಳು ನನಗೆ?
ಏನು ಕಮ್ಮಿ ಆಗಿಲ್ಲ ನಿನಗೇನು ಕಮ್ಮಿ ಆಗಿಲ್ಲ, ಎಲ್ಲ ಜಾಸ್ತಿನೇ ಅದಾವು.
ಏನಾರ ಕಮ್ಮಿ ಆಗೈತೆ ಹೇಳು. ಹಾಂ ಹಾಂ
ಸ್ವಲ್ಪ ಅದು ದಪ್ಪ ಆಗಿದ್ದಂದ್ರೆ ನಡೀತ.
ದೋಸ್ತ, ಜಿಮ್ಮಿಗೆ ಹಚ್ಚಿನ, ಜಿಮ್ಮಿಗೆ ಹಚ್ಚಿನಿ, ಜನವರಿ ಒಂದಕ್ಕೆ ಹಚ್ಚಿನಿ.
ಹಚ್ಚೇನ? ಹಚ್ಚಿದ್ರ ಹಚ್ಚಿದ್ರ ದಪ್ಪ ಆಗಿಲ್ಲ?
ಹೋಗಿಲ್ಲ ಅಟ,
ಹೋಗಿಲ್ಲ ನೀನು?
ಇಲ್ಲ,
ಹ್ಞೂ, ಜಿಮ್ ಹಚ್ಚಿ ಬಿಟ್ಟು ಬಿಟ್ಟು.
ಜಿಮ್ ಹಚ್ಚಿ ಬಿಟ್ಬಿಟ್ಟಿನಿ.
ಹಾಂ, ದಪ್ಪ ಮನ್ಯಾಗ ಹಿಂಗೆ ಹಚ್ಚಿ ಬಿಟ್ಬಿಟ್ಟು ದಪ್ಪ ಕರ್ನ.
ಹಾಂ ದೋಸ್ತ, ಜಿಮ್ನ್ಯಾಗ ಪೌಡ್ರ್ ಕೊಟ್ರ ತೊಗೋತೀನಿ ಮತ್ತು ಒಟ್ಟ ದಮ್ಮ ಒಳಗಿನಿ.
ಹ್ಞೂ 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 ಪೌಡ್ರ್ ತೊಂದೇನ?
ಹ್ಞೂ, ಒಂದೇ ದಿನ ಕೊಟ್ರ.
ಒಂದೇ ದಿನ ಕೊಟ್ಟು ಪೌಡ್ರ? ಹ್ಞೂ, ಮತ್ತೆ ಹೆಂಗೆ ದಪ್ಪ ಹಾಕಿಲ್ಲ ನೀನು?
ದಿನ ಮಕ್ಕಳಿಗೆ ಹಚ್ಚೋತ್ನ.
ಪೌಡ್ರ್ ಮುಖಕ್ಕೆ ಹಚ್ಕೋತೆ?
ಹಾಂ,
ಮುಖಕ್ಕೆ ಹಚ್ಕೋಬಾರ್ದು ಅದನ್ನ.
ಮತ್ತೆ ಎಲ್ಲಿ ಹಚ್ಚೋತಾರ?
ಬಾ ತಿನ್ಬೇಕಲ್ಲೇ ಅದನ್ನ.
ನಮ್ಮ ದೋಸ್ತನ ಮಕ್ಕಳು ಬಂದು ಅಂಕಲ್ ಅಂಕಲ್ ಅನ್ನತ್ತಾರ. ನನ್ನ ಮಕ್ಕಳು ಟಾಯ್ಲೆಟ್ನಾಗ ಸಾಯತ್ತಾರ ಅಲ್ಲಿ.
ನೀ ಸ್ವಲ್ಪ ಟಾಯ್ಲೆಟ್ನ ನಳಗಿಳ ಬಂದ್ ಮಾಡಪ್ಪಿ ಸ್ವಲ್ಪ.
ನೀರು ವೇಸ್ಟ್ ಮಾಡಲ್ರಿ,
ನೀರು ವೇಸ್ಟ್ ಮಾಡಲ್ಲ ನೀನು?
ವೇಸ್ಟ್ ಮಾಡಲ್ಲ
ನೀ ಹುಡುಗಿಯರು ನೋಡಿ ಇಲ್ಲಿವರೆಗೂ
ದೋಸ್ತ. ತೊಂಬತ್ತೊಂಬತ್ತು ನೋಡೀನಿ.
ತೊಂಬತ್ತೊಂಬತ್ತು ನೋಡಿ?
ಹಾಂ, ಎಲ್ಲ ರಿಜೆಕ್ಟ್ ಮಾಡತ್ತಾರ.
ಹಾಂ ಹಾಂ,
ಹುಡುಗಿ ಹುಡುಗಿ ತೋರಿಸ್ತಾರ, ಹೊಳ್ಳಿ ಹುಡುಗನ ದವಾಖಾನಿಗೆ ತೋರ್ಸು ಅಂತ ಹೇಳ್ತಾರ.
ಒಂದು ಕಿರಿಕಿರಿ ಬಾಪ. ನಮಗೆ ಗೊತ್ತದ, ನಾವೇನೋ ಅವೇ ಅಂತ ಹೇಳ್ತಾರೆ, ನಮಗೆ ದವಾಖಾನೆ ತೋರ್ಸತ್ತೇಳಿ.
ದೋಸ್ತ, ನನಗೊಂದು ಹೆಲ್ಪ್ ಮಾಡು. ಇದು ಕೈ ಅಲ್ಲ ಕಾಲು ಅಂತ ತಿಳ್ಕೊತೀನಿ. ನಾನು ಹುಟ್ಟು ಮಕ್ಕಳಿಗೆಲ್ಲ ನಿನ್ನ ಹೆಸರು ಇಡ್ತೀನಿ
ಏ ನನ್ನ ಹೆಸ್ರಾಗಿರುತ್ತೆ ಬಿಡ, ದೇವ್ರದಿಡ ಯಾವ್ದಾರ ದೋಷಿಸ್ಕೊಂಡು ಚಲೋ ಹೆಸ್ರು ನನ್ನ ಹೆಸ್ರು ಬಿಡು. ಮಾಡಮ್ ಮಾಡಮ್ ಅದೇನ್ರ ಮಾಡಮು ಮಾಡಮು.
ದೋಸ್ತ. ಇದೊಂದು ಚಾನ್ಸ್ ಮಿಸ್ ಆತ ಹಗ್ಗ ತೊಗೊಂಡು ಹಾಕೊಂಡ್ಬಿಡ್ತೀನಿ ನೋಡ.
ಏ ಹಾ ಹಂಗೆಲ್ಲ ಮತ್ತೆ ಬೇಡ, ಪಾಠ ತೋರಿಸ್ತೀನಿ ಹೋದ್ ನಾನು ಹಂಗ ಸುಮ್ರು ಇರ್ಲಿ.
ಏನು ದೋಸ್ತ
ಅದೇನೆ ನಿನಗೆ ನೆನ್ಸಿಗಲ್ಲ ಏನು ಕಮ್ಮಾಗೈತೇನ? ಏನು ಬಿಡು, ಎಂತಿಂತವ್ರಿಗೆ ಮದುವೆ ಹಾಕೋದ್ರೆ ಇಂಥವೆಲ್ಲ ಮತ್ತೆ ಬಿಡು.
ಎಲ್ಲ
ನಿನ್ನ ನಿನ್ನ ಮದುವೆ ಮಾಡೋ ಜವಾಬ್ದಾರ ನಂದು. ಏನು ಹೇಳ್ತೀನಿ? ಯಾರ ಕೈಕಾಲು ಬಿದ್ದೀನಿ ಮದುವೆ ಮಾಡ್ತೀನಿ, ಏನು ಹೇಳ್ತೀನ?
ಆಯ್ತು.
ಎಷ್ಟು ತಗೊಂಡಿ? ಹಾಂ ದೋಸ್ತ, ಆಸ್ತಿ ಏನು ರೈತನ?
ಇಲ್ಲ ದೋಸ್ತ, ಹೊಲನೂ ಇಲ್ಲ, ಮನೆ ಬಾಡಿಗೆ ಮನೆ ಐತಿ.
ಹೊಲ ಮನಿ ಮತ್ತು ಅಪ್ಪ ಅವ್ವ
ಅಪ್ಪ ಅದಾನ, ಅವ್ವ ಇಲ್ಲ. ಅಪ್ಪ ಇಪ್ಪತ್ನಾಲ್ಕು ತಾಸು ಕುಡಿತಾನೆ.
ಇಪ್ಪತ್ನಾಲ್ಕು ತಾಸು ಕುಡಿತಾನ.
ಹಾಂ,
ಇಷ್ಟೆಲ್ಲ ಸೌಲಭ್ಯ ಸೌಕರ್ಯ ಐತೆ ಅಂದ್ರೆ ಗ್ಯಾರಂಟಿ ನಿನಗೆ ಹೆಣ್ಣು ಕೊಡಕ್ಕೆ ಪಳಾಯಿಸ್ತಾರ.
ಮತ್ತೀಗ ಹುಡುಗಿ ಸಿಗ್ಲಿಲ್ಲ ಹೆಂಗೆ ಮಾಡೋ?
ಸಾಯ್ತೀನಿ ದೋಸ್ತನ.
ಅಯ್ಯಪ್ಪೋ,
ಇಪ್ಪತ್ತೈದು ವರ್ಷ ಆತು ದೋಸ್ತ, ನನ್ನ ಕೈ ಮೇಲೆ ನಾನು ನಿಂತೀನಿ,
ಏನ
ನನ್ನ ಕೈ ಮೇಲೆ ನಾನು ನಿಂತೀನಿ.
ನಿತ್ತಿ ನಿನ್ನ ಕೈ ಮ್ಯಾಗೆ
ಹಾಂ
ಹುಡುಗಿ ಸಿಗ್ಲಕ್ಕ ಸಾಯ್ತು ನಾನು ಆಗತ್ತಿ.
ಹಾಂ
ಮನಿ ಇಲ್ಲ, ಹೊಲ ಇಲ್ಲ, ಆಸ್ತಿ ಇಲ್ಲ, ಅಪ್ಪ ಅವನ ಪೆನ್ಷನ್ ಅದು ಇಲ್ಲ. ನೀ ನೌಕರಿ ಏನಾರ ಮಾಡಿ ಸಾಲಿಗಿಲಿ ಕಲ್ತೇನ?
ಟೆಂತ್ ಆಗೈತನ.
ಟೆಂತ್ ಆಗ್ಯದ ಮುಂದೆ?
ಹಾಂ ಮುಂದೆ ಬಿಟ್ಟು ನಾನು ಮನೆ ಪರಿಸ್ಥಿತಿ ಸ್ವಲ್ಪ ಇದು ಇತ್ತಲ್ಲ.
ಹ್ಞೂ, ಸ್ವಲ್ಪ ಡೊಂಕಿತ್ತಲ್ಲ.
ಹಾಂ
ಹ್ಞೂ, ಎಲ್ಲರೂ ಒಂದು ಕರುಣಾ ಜನ ಕತ್ತಿನೇ ಇರ್ತದೆ ಹೋಗೋನು. ಈಗ ಏನು ಬೇಕೇ ಬೇಕು ನಾನು ನೆನಕಂಡಿಸಿ ಇಲ್ಲಿಗೆ ಸಾಯ್ತಿ, ಇಲ್ಲಿಗೆ ನಾನು ಸಾಯ್ ಹಿಡಿತಿ.
ಬೇಕೋ ಹೋಣ ಸಾಯ್ತೀನಿ. ನಿನ್ನ ಹೆಂಗೆ ಸಾಯ್ಬಿಡ್ಲಿ ಹೋಣ?
ಮತ್ತು ಈಗ ಜೀವ ಏನಾಗತ್ತಲ್ಲ, ಈಗ ಕೊಡಿಸ್ಲಿಕ್ಕೆ ನನಗೆ ಒಂಥರ ಖಿನ್ನತೆ ಕಾಣ್ತದೆ, ದೋಸ್ತಗೆ ಒಂದು ಹೆಲ್ಪ್ ಮಾಡಲಿಲ್ಲ ಅಂತೇಳಿ.
ಇಲ್ಲ ದೋಸ್ತ, ಹೆಂಗಾರ ಮಾಡಿದವನು.
ಮತ್ತೆ ಏನು ಮಾಡ್ತಿ ಗೊತ್ತಾನೆ, ನನಗೊಬ್ಬ ಪರಿಚಯ ಅದಾನ, ನಾ ಏನಾರ ನೂರ ಎಂಟು ಸುಳ್ಳು ಹೇಳ್ತೇನೆ, ಏನಾರ ಮಾಡ್ತೀನಿ.
ಹಾಂ ಹಾಂ ಹ್ಞೂ ಹ್ಞೂ
ನೀ ಪ್ಯಾಂಟ ಶರ್ಟ್ ಚಲೋ ಹಾಕೊಂಡು ನಾಳೆ ಬಸ್ ಸ್ಟ್ಯಾಂಡ್ ಹತ್ತಕ್ಕೆ ಬಾ.
ಬಸ್ ಸ್ಟ್ಯಾಂಡ್ ಅಂತಾನೆ.
ಹ್ಞೂ, ಏನು ಹೇಳ್ತೀರ?
ಹಾಂ ಪಕ್ಕ
ಪಕ್ಕ.
ಹಲೋ ಬಾರೋ ದೋಸ್ತ, ಟೈಮ್ ಆಗೈತೆ, ಹೋಗೋಣ, ಜಲ್ದಿ ಹೋಗೋಣ ಬಾ.
ಹಾಂ ಬರಾತಿ ದೋಸ್ತ, ಇಲ್ಲೇ ದಾರ್ಯಾಗ ಅದೀನಿ, ಬಂದೆ. ಹಾಂ ಬಂದೆ, ಎಲ್ಲಿದ್ದೀನಿ?
ಏ ನೋಡ್ಕೋದು ಮರೆ.
ಏ ಏ ಸಾರಿ ಅಣ್ಣ, ಸಾರಿ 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 ಅಣ್ಣ, ಸಾರಿ ಸಾರಿ ಅಣ್ಣ.
ಹಾಂ ಏನು ಸಾರಿ ಏನು ಸಾರಿ ಏನು ಅಣ್ಣ, ಹಾ ದಾರ ನಿಂತ ನೋಡೋಣ ಬರಲ್ಲ.
ಅಲ್ಲ ಸಾರಿ ಕೇಳತ್ತೀನಿ ಅಣ್ಣ.
ಏನು ಸಾರಿ ಕೇ ಸಾರಿಗೆ ಹಾದಿದ್ ಬರ್ತದ ನೀ? ಏನಲ್ಲ ಏನು? ಹಾಂ ಏನು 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 ಒಂದ ಬಿಟ್ಟ ನೋಡ, ಕಣ್ಣಾಗೇನು ಎಮ್ ಗಿಮ್ ಮುಕ್ಕೊಂದವನ?
ಅಣ್ಣ ನೋಡ್ಲಾರ ಆಯ್ತು, ತಪ್ಪಾಯ್ತು ಅಣ್ಣ.
ಹಾಂ ಅಲ್ಲ, ಏನಾತಂದ್ರೆ ಏನದು ಏನಾತ ಈಗ?
ಏನಾಯ್ತು ರೀ ಅಣ್ಣ? ಹೇಳಿದ್ರೆ
ಹಾಂ ಏನಾತ? ಒಂದ ಬಿಟ್ಟ ಅಂದ್ರೆ ನೋಡೇನು ಏನು ಹೊಡಿ ನೋಡ್ ಮತ್ತೆ ನಮ್ಮ ದೋಸ್ತ್ ಬಂದ್ರೆ ನೀನು ಇಲ್ಲೇ ತಿಂದ ಬಿಡ್ತಾನವ.
ಹೊಡಿ ಹೊಡಿ ಹೊಡೆದು ನೋಡು. ನಮ್ಗೆ ಯಾರು ದೋಸ್ತರಿಲ್ಲ.
ನೋಡ್ಕೊಂಡ್ ಬರಕ್ ಬರಲ್ಲ ನಿನಗೆ? ಹಾಂ ಏನು ತಪ್ಪದೆ?
ಏನು ತಪ್ಪು ಹೇಳಿದೀನಿ, ಏನಾಯ್ತು?
ಒಂದ ಕೊಟ್ಟ ಅಂದ್ರೆ ಕೆಲಸ ಹಾಕಿನಿ. ಹಾಂ ಹಾಂ
ಕಲಸಕ್ಕಿನ ನಾ ಬರೇ ಹೂನ್ಸ್ ಬಿಟ್ರೆ ಹಾಡಕ್ಕೆ ಬಲೇನಿ.
ಬಿಡು ಬಿಡು ನೋಡು ಬಿಡು ಬಿಡು ಬಿಡು.
ಹಾಂ ಈಗ ಬಂದಿಲ್ಲ ಹೂಸ.
ಹಾಂ
ಕೈ ತಗೋ ಮಾತಾಡಿ, ಕೈ ತೆಗಿ ಒಲೆ ನೋಡ್ ಮತ್ತ ಜಬ್ಬಿಗೆ ಬಿಡ್ತೀನಿ ಮಗನೇ.
ಕೈ ತೆಗಿಯಲ್ಲ ನೋಡು, ತೆಗಿಯಲ್ಲ ಕೈ ತೆಗಿಯಲ್ಲ, ನಾನು ಬಿಡ್ತೀನಿ ನೋಡು ನೋಡು ಮತ್ತೆ.
ಬಿಡು ಬಿಡು, ಬಿಟ್ಟು ನೋಡು, ಬಿಡು ಬಿಡು ಮಗನೇ.
ಆ ನೋಡೇನು ಏ ಬಿಡು ಮಾರ್ರೆ ಬಿಡು, ಇಂಥವ್ರನ್ನ ದಿನ ನೋಡ್ತನ.
ಹಿಂಗೆ ಹಿಂಗೆ ಕೆಲಸ ಮಾಡ್ತೀನಿ ನೀನು. ಕೈ ತೆಗಿತಿಲ್ಲ ಇಲ್ಲೇ ಮುಕ್ಕಳಾಗ ಪಾವ ಕಂಡಿಲ್ಲ ನಿನಗ.
ತೆಗಿಯಲ್ಲ, ನಿನಗೆ ಭಾಳ ಐತಲ್ಲ,
ನೋಡಿ ಲೇಟದ ಮಗನೇ.
ಕರ್ಸ್ಲ ನಮ್ಮ ದೋಸ್ತನ
ಕರ್ಸ್ ಹೊಲ ಮುಕ್ಕಳ ತಂಬಿರ್ ಕರ್ಸು.
ನೋಡ್ ಮತ್ತೆ.
ಕೈ ತಗ ಮಾತಾಡಿ, ಕೈ ತೆಗಿ, ಕೈ ತೆಗಿ, ಡಿಚ್ಚು ಹೊಡ್ತೀನಿ ಮಗನೇ, ಡಿಚ್ಚು ಹೊಡೆ ಸಾಯ್ಬಿಡ್ತೀನಿ ನೀನು.
ಕೈ ತೆಗಿಯಲ್ಲ ನೋಡು, ಏನು ಮಾಡ್ತಿ? ಕೈ ತೆಗಿಯಲ್ಲ, ಏನು ಮಾಡ್ತೀಯಾ? ಏನು ಮಾಡ್ತಿ? ಏನು ಮಾಡ್ತಿ? ನೀ ನಿಮ್ಮ ಅಪ್ಪ ಊಟ ಇಲ್ಲೇ ನಿಂದ್ರ, ನಮ್ಮ ದೋಸ್ತರ ಕರೆಸ್ತೀನಿ.
ಕರ್ಸ್ ಒಲೆ, ಕರ್ಸ್ ಒಲೆ, ಏಯ್ ಕರ್ಸ್ ಒಲೆ, ಕಿಸಬಾಯಿ ಕರ್ಸು.
ದೋಸ್ತ ಬಾ ಇಲ್ಲಿ, ಜಗಳ ಆಗೈತ, ತೋರಿಸ್ತೊಂಬ.
ಏನು ಟೂಲ್ಸಾ?
ಹಾಂ ಏ ಏನಂತ ತಿಳಿದಿ ನನ್ನ? ಹಾಂ ನಾನು ಏನಂತ ತಿಳಿದಿ?
ನಾನು ಏನು ತಿಳಿದೆ ಒಲೆ ನೀ?
ನಮ್ಮ ದೋಸ್ತ
ನೀ ಯಾವ ಒಲೆ? ನೀ ನೀ ಯಾವ ಒಲೆ?
ಹಾಂ ನೀ ಯಾವ ಹುಚ್ಕೊಂಡು ನನ್ನ ಮಗನೇ?
ಕಣ್ ಕಾಣಲ್ಲ ನಿನಗ?
ಹಾಂ ಕಲಸೆ ಮಾಡ್ತೀನಿ ಹೆಚ್ಚಿಗೆ ಮಾತಾಡಿದ್ರೆ
ಏ ಇನ್ನೇನು ಕೆಲಸ ಮಾಡ್ತಿ? ನಮ್ಮ
ಹೋಲ್ಬಿಡು ಹೋಲ್ಬಿಡು
ಯಾವ ಏ ಮಂಗ್ಯನ ಮಗ
ದೋಸ್ತ ಬಂದಿಲ್ಲ.
ದೋಸ್ತ, ಹೋಲ್ಬಿಡು ಹೋಲ್ಬಿಡು ಹೋಲ್ಬಿಡು, ಕಲಸಕ್ಕನ
ಇಲ್ಲ ದೋಸ್ತ, ಅಲ್ಲ ನಿಂತವ ಹೇಗನ ನಿಂತವ ಹೇಗ ನೀವ?
ಹಚ್ತೀನಿ, ಆಯ್ತು ತಪ್ಪಾಗೈತೆ ಹೇಳಾಕತ್ತೀನಿ.
ಇಲ್ಲ ಸರಿ, ಏ ಏ ಏ ಸರಿ ಹೋಗ್ಲಿ ಬಿಡು.
ಹೋಲ್ಬಿಡು ಅಪ್ಪಿ, ಹೋಲ್ಬಿಡು ಹೋಲ್ಬಿಡು. ನನ್ನ ಮಾತು ಕೇಳ್ತಿಲ್ಲ, ನನ್ನ ಮಾತು ಕೇಳು, ಹೋಲ್, ನನ್ನ ಮಾತು ಕೇಳು, ಹೋಲ್.
ನೀ ಅದೇ ಹತ್ ಬಿಟ್ಟಿನವನ ಇಲ್ಲಿ ಕೆಲಸ ಮಾಡ್ತಿದ್ದೆ.
ನನ್ ಮಾತು ಕೇಳ್ತಿಲ್ಲ. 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 ನನ್ ಮಾತು ಕೇಳ್ತಿಲ್ಲ.
ಹೋಲ್ ಬಿಡು, ಹೋಲ್ ಬಿಡು, ಹೋಲ್ ಬಿಡು, ಹೋಲ್.
ಬಿಟ್ರೆ ಬಿಡು ಅಲ್ಲಿ, ಏ ಬಿಟ್ರೆ ಬಿಡು. ಇವ ನೋಡೇ ಬಿಡ್ತೀನಿ ಒಂದು ಏನಾಗಿದ್ದ ಅಲ್ಲಿ. ಬಿಡು, ಬಿಟ್ರೆ ಬಿಡು, ಬಿಡು ಬಿಡು ಅಮ್ರೆ, ಬಿಟ್ರೆ ಬಿಡು.
ಏ ಬಿಟ್ರಿ ಬಿಟ್ರಿ ಅವನ ಬಿಡ್ರಿ ಮಾಡಾಗದ ಒಂದು ಬಾ ಮಾಡ್ಬಾ ಮಾಡ್ಬಾ.
ಅವ್ನು ಕೆಲಸ ಮಾಡ್ತೀನಿ ಇವತ್ತ, ಕೆಲಸ ಮಾಡ್ತೀನಿ ಇವತ್ತು, ಬಿಡುದಿಲ್ಲ ನಾನು.
ಹೋಲ್ ಬಿಡು ಹೋಲ್ ಬಿಡು ಹೋಲ್ ಬಿಡು ದೋಸ್ತ್, ಹೋಲ್ ಬಿಡು ಹೋಲ್ ಬಿಡು, ಸಮಾಧಾನ ಆಗು.
ಏನು ದೋಸ್ತ ನಿನ್ನ ಸಂಬಂಧ ಏನ ಅಲ್ಲ ನಿತ್ತವ ಹಾಯ್ತಾನ ಅಲ್ಲಿ.
ಸಿಟ್ಟು ಚಲೋ ಅಲ್ಲೋ, ಸಿಟ್ಟು ಸಿಟ್ಟು ಚಲೋ ಅಲ್ಲ, ಸಿಟ್ಟು ಹಾ ಸಿಟ್ಟು ಚಲೋ ಅಲ್ಲ, ಸಿಟ್ಟು
ತೊಡಿ ಒಂದ್ ತೊಡಿ
ಏನ್ ತೊಡಿ?
ಸಿಟ್ಟು ಚಲೋ ಅಲ್ಲ, ಸಿಟ್ಟು ಚಲೋ ಅಲ್ಲ, ಹೋಲ್ ಬಿಡು. ಸಿಟ್ಟು ನಡಿ ನಡಿ ಅಕ್ಕ ನಡಿ ನಡಿ ಹೋಗು ಹೋಗತ್ತೆ ಹೇಳ್ತೀನಿ ಹೋಗು. ಸುಮ್ಮನೆ ಹೋಲ್ ಬಿಡ್ರಿ, ತಪ್ಪಾಗೈತೆ ಬಿಡ್ರಿ, ಹೋಲ್ ಬಿಡ್ರಿ.
ದೋಸ್ತೇನು
ಹ್ಞೂ ರೀ
ಏ
ಬಿಡ್ರಿ ಓ
ಬಿಡು.
ಬಿಡಲ್ಲ ಇವತ್ತ.
ನಿಮ್ ದೋಸ್ತ
ನಮ್ಮ ದೋಸ್ತ ಎಲ್ಲ ರೀ. ಏ ಎಲ್ಲಿ ಹೋಗಿ ಕಳ್ಸಿದ್ರಿ ನಮ್ಮ ದೋಸ್ತನ?
ಏನ್ ಬರೇ ಒಂದ್ ಹಿಂಗ್ ಕೇಕ್ ಮಾಡ್ಬಿಟ್ರಿ ಅಲ್ಲಿ ಹಂಗೆ ಗೊತ್ತ.
ನಿನಗೆ ಏನು ಹೇಳಿದ ಏನ ಏನು ಹೇಳಿದ್ರಿ ಅಣ್ಣ ನಿಮ್ಗೆ? ಅವ್ನು ತಿಳಿಯಂಗಿಲ್ಲ ಸ್ವಲ್ಪ ಬುದ್ಧಿ, ನಿಮಗೂ ಬುದ್ಧಿ ಸರಿ, ಅವ್ನು ಬುದ್ಧಿ ಸರಿ ಇಲ್ರಿ ಸ್ವಲ್ಪ.
ಅಲ್ಲಿ ಹೇಳಾಕತ್ತೀನಿ ತಿಳ್ಕೊಬೇಕಿಲ್ಲವ.
ದೋಸ್ತ ಏ ದೋಸ್ತ
ದೋಸ್ತ ಇಲ್ಲ ಮ್ಯಾಗ ಗಿಡದಾಗ.
ಅಯ್ಯಪ್ಪ ಅಲ್ಲಿ ಹೋಗ್ಯಾ? ಬಾ ಸಣ್ಣ ಇಳಿದ್ ಬಾ, ಹೇಳ್ತೀನಿ ಯಾರು ಕೂಡ ಜಗ ತೆಗಿಬೇಕು, ಬಾ ಇಳಿದ್ ಬಾ.
ಹಾ
ಮಾಡ್ಬೇಡ್ರಿ ಪಟಕನ ಸಾತ್ನಂದ್ರ ನೀವು ಹಾಕಿರ್ ನೋಡಿ ಒಳಗ.
ಹೊಟ್ಟಿಗೆ ಏನು ತಿಂತೀರಿ ಅಣ್ಣ ನೀವು?
ಹೊಟ್ಟಿ ಕೊಬ್ಬರಿ ಬೆಲ್ಲ
ಅದಕ್ಕೆ ಹಿಂಗದಿರಿ.
ಒಬ್ರು ಹೇಳತ್ತೀರಿ ಶಿವನ ಹೆಂಗ ಸೊಕಾಶ್ ಇಳಿದ್ ಬರೋ
ಸೀದಾ ಮಾತಾಡ್ರಿ ನಾನು
ಏ ಇಳಿದ್ ಬರ್ಲೆ, ನಿನಗೆ ಹೇಳೇನಿ ಎರಡು ಸಲ ನೀನು ಆ ಕಡೆ
ಹೆಂಗ್ ಇಳಿಬೇಕು ಅವ? ಏನ್ರಿ ಅಣ್ಣ ಸಾಯಿಬಿ ಹೊಡೆದ್ರಿ ಯಾರ ಬಡ್ರ ಮಕ್ಕಳನ್ನ.
ಹೊಡ್ದೆ ನಮ್ಗೆ ಬರೇ ಬರೇ ಹಿಂಗೆ ಮಾಡಿದ್ರೆ ಹೋಗ್ಯಾನ ಅಲ್ಲಿ ಮ್ಯಾಗ.
ಏ ಇದು ಸುಮ್ರು ಹೋಗ್ಬರ್ರಿ.
ನೀನು ಏನೋ ದೋಸ್ತ ಏನು ಹೇಳತ್ತೀನಿ ನಾನು ಈಗ?
ಅಲ್ಲ ಅಣ್ಣ, ನಿತ್ತಾಗ ಬಂದು ಹಾದ, ಸುಮ್ ನಿತ್ತಾಗ ಬಂದು ಹಾದ ನೀವ ಬೇಕು ಅವನು.
ಏ ಹುಡುಗಿ ಬೇಕಿಲ್ಲ ನಿನಗ? ಸುಮ್ರು ನಡಿ.
ಇವಾಗ ಏನ್ ಮಾಡಕ್ ಹೊಂಟೇವ್ರಿ ನಾವು?
ಏ ಹೋರಿ ಅಣ್ಣ ಹೋರಿ, ಕಣ್ಣ ಕಲ್ಯಾಣ ಕಾರ್ಯ ಏನ್ರಿ ಬ್ಯಾಕ್ ಎದಕ್ರಿ ಮುಂದೆ ಮ್ಯಾಕ್
ನನ್ನಂತಾಕಿ ನೋಡ್ರಿ ದಪ್ಪ ಅನ್ನಕಿನ.
ಆಕಿನೂ ಯಾಕೆ ತೆಗಿಬೇಕಲ್ಲ.
ಕಲಾಸ ಮಾಡ್ಬೇಕಾದ್ ಬೇಡ್ರಿ, ಮ್ಯಾಕ್ ಕೂತವ್ನಿ ಹೋರಿ ಸೋರಿ ಕೆಲಸ ನೋಡೋರಿ ನಿಮ್ದು.
ಓ
ಜಗಳ ತೆಗಿಬಾರ್ದು ನಿಂದಿ ಕೋತಿ ಅಟ್ಟು
ಪಟಕನ ಏನಾರು ಅಡ್ಗೆ
ದೋಸ್ತ, ಅವ ನಾ ನಿತ್ತಾಗ ಹಾದನವ.
ಇರ್ಲಿ ಬಿಡು, ಆಯ್ತು ಹೋಗ್ ಬಿಡ್ಬೇಕು, ಸುಮ್ ಬಿಡ್ಬೇಕು.
ಇರ್ಲಿ ಬಿಡ ಅಂದ್ರೆ ನಾನೇ ನಿತ್ರ ಹಾಕೋದು ಆಡ್ಯಾಡ್ದು ಕಣ್ ಕಾಣಲ್ಲ ಅವ್ರಿಗೆ.
ಒಳ್ಳೆ ಕರೆಕೋ ಒಳ್ಳೆ ಕರೆಕೋ ಜಗಳ ನಿಂದ್ರ ಮಾಡೋದು. ಅಣ್ಣ ಇಲ್ಲೇ ಐತ್ರಿ ಮನೆ, ಬಾ ಅಣ್ಣ. ಯಾರದಿರಿ ಮನ್ಯಾಗ? ಬರ್ರಿ, ಆರಾಮಲ್ರಿ?
ಸ್ವಲ್ಪ ನೀರು
ಅಲ್ಲೇ ಕುಡಿ ಬಾಲ್ ಒಲೆ ಕಾಲ್ ಮ್ಯಾಕೊಳ್ಳು,
ಕೈಯ ಕಾಲು ತಕೋರ ನನ್ನ ಕುಡಿಯಕೈತಲ್ಲ.
ಕುಡಿ ಒಳಗೆ ಕೊಡ್ತಾರೆ ನಡಿ, ಒಳಗೆ ನಡಿ. ನೀರು ಕಾದವಲ್ರಿ ಅಣ್ಣ?
ಜಾಕ ಮಾಡ್ತೀಯ ಮತ್ತೆ
ಇಲ್ರ ಬಿಸಿನೀರು ಬಾ
ಬಿಸಿನೀರು ಕಾಸಿಲ್ಲ.
ಕಾನ್ವಸ್ತಾ
ಅಣ್ಣರಿಗೆ ನೀರು ಕೊಟ್ಬಿಟ್ರು.
ಎಲ್ಲಿ ಹಾಕ್ಬಿಡ್ತೀಯ?
ಚಪ್ಪಲ್ ಏನು ತುಡುಗಲ್ರಿ ಅಣ್ಣ ಇಲ್ಲಿ? ಹಾಂ ಬಾ ಕುಂದ್ರ ಬರೋ, ಕುಂದ್ರ ಕುಂದ್ರು. ಹಾಂ ರೀ,
ನಮ್ಮ ಅಣ್ಣಾರ್ ಬರ್ತಾರ್ರಿ.
ಹಾಂ ಕರೀರಿ ಕರೀರಿ. ಚಾಗಿ ಬ್ಯಾಡ್ರಣ್ಣ, ಹೋಗ್ಕೊಂಬಂದೇವ್ರಿ. ಹಾಂ ನಮಸ್ಕಾರ ರೀ.
ಏ ನಮಸ್ಕಾರ ರೀ.
ಹಾಂ ಆರಾಮಲ್ರಿ ಅಣ್ಣ?
ಏ ಆರಾಮ್, ಚೆನ್ನಾಗಿದ್ದೀನಿ ರೀ.
ಹಾಂ
ಗಂಡ ಯಾರಿದ್ರಲ್ಲಿ?
ಇವರೇ ರೀ ಇವ್ರೆ.
ಹ್ಞೂ ಏನು ಕೆಲಸ ಮಾಡ್ತಾನೆ?
ಪೆಟ್ರೋಲ್ ಬಂಕ್ ಐತ್ರಿ ಅವ್ರದ್ದು, ಪೆಟ್ರೋಲ್ ಹಾಕ್ತಿರ್ತಾನೆ ರೀ ದಿನ.
ಹಾಂ ಹಾಂ ಪಾಪ.
ಮಂದಿ ಕೆಲಸ ಮಾಡಕ್ ಕೊಟ್ಟಿರ್ರಿ, ಅವನೇ ಹಾಕ್ತಿರ್ತಾನೆ ರೀ.
ಹೌದಾ?
ಹಾ ಚಲೋ ಆಸ್ತಿ ಪಾಸ್ತಿ ಎಲ್ಲ ಚಲೋ ಐತಿ ಅವ್ನು.
ಪೆಟ್ ಪೆಟ್ರೋಲ್ ಬಿಟ್ಬಿಟ್ಟು ತುಂಬ ವೀಕ್ ಆಗವ್ರೆ.
ಹಾಂ ರೀ, ವರ್ಕ್ ಪ್ರೆಷರ್ ಅಲ್ರಿ, ಸ್ಟ್ರೆಸ್. ಹ್ಞೂ ರೀ.
ಹ್ಞೂ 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 ಕಂಪ್ನಿ ಗಿಂಪ್ನಿ ಏನೋ ಅವರ್ರಿ?
ಇಲ್ರಿ ಕಂಪ್ನಿ ಅದ ಇಲ್ರಿ ಇವ್ರದ್ದು ಪೆಟ್ರೋಲ್ ಬಂಕ್ ಅದಾವಲ್ರಿ, ಹಿಂಗಾಗಿ ಎಲ್ಲಿ ಹೋಗಲ್ರಿ ಅಣ್ಣ. ಇಪ್ಪತ್ನಾಲ್ಕು ತಾಸು ಪೆಟ್ರೋಲ್ ಇಪ್ಪತ್ನಾಲ್ಕು ತಾಸು ಪೆಟ್ರೋಲ್ ಹಾಕ್ತಿರ್ತಾರೆ ರೀ ಒಟ್ಟು ಗಾಡಿಗಳಿಗೆ.
ಏ ಚಲೋ ಐತಿ ಆಸ್ತಿ ಪಾಸ್ತಿ ಎಲ್ಲ ಚಲೋ ಐತಿ, ಏನ್ ಟೆನ್ಷನ್ ಇಲ್ಲ. ಏನ್ರ ಮಾತಾಡು.
ಮಾತಾಡ
ಬೆಡ್ರೂಮ್ ಎಲ್ಲ?
ಹಾಂ, ಬೆಡ್ರೂಮಾ
ಯಾಕೆ ಹೋ ಬೆಡ್ರೂಮ್?
ಅಲ್ಲ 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 ಅಲ್ಲ, ಬಾತ್ರೂಮು.
ಹ್ಞೂ
ಬಾತ್ರೂಮಾ? ಹಿಂಗೆ ಹೋಗಿ ಲೆಫ್ಟ್ ತಗೋ.
ಹಾಂ
ಹೋಗಿ ಇಲ್ಲೇ ಐತೈತ್ ನೋಡಿ, ಹಿಂಗೆ ಹೋಗಿ ಲೆಫ್ಟ್ ಲೆಫ್ಟ್.
ಹಾಂ
ಹ್ಞೂ ಜಲ್ದಿ ಪಾಪ, ಬಾತ್ರೂಮ್ಗೆ ಹೋದ್ರೆ ಜಲ್ದಿ ಬರಂಗಿಲ್ಲ ಒಟ್ಟು ಹುಡುಗ.
ಹಾಂ
ನೋಡಿದ್ರೆ ಗೊತ್ತಾಯ್ತೈತೆ.
ಹಾಂ
ಹುಡುಗನ ತಂದೆ ತಾಯಿ ಏನು ಮಾಡ್ತಾರೆ?
ಆ ಹುಡುಗನ ತಂದೆ ತಂದ ತಂದು ತಂದ ನೀ ನಾನೇ ತಾನಿ ತಂದ ಇಲ್ರಿ, ಅವ್ ಅವಾರ್ ತೀರ್ಕೊಂಡಾರೆ.
ಹೇಳ ಬಂತ ತೀರ್ಕೊಂಡ ತೀರ್ಕೊಂಡ.
ಹಾಂ,
ತಂದ ನೀ ನಾನೇ ಅಪ್ಪಾರ ಆರಾಮ ಅದಾರ ರೀ. ಸ್ವಲ್ಪ ಅವರು ಡ್ಯೂಟಿ ಹೋಗ್ತಾರ್ರಿ, ಬಂದಿಲ್ರಿ.
ಏನು ಡ್ಯೂಟಿಗೆ ಹೋಗ್ತಾರೆ?
ಕೆ ಬ್ಯಾಗ್ ಅದಾರ ರೀ, ಲೈನ್ ಮ್ಯಾನ್.
K B. ಹುಡುಗ ಭಾಳ ತೆಳ್ಳಗಿರಂಗವನೇ.
ಏ ಹಂಗೇನಿಲ್ರಿ,
ಇಲ್ರಿ, ದಪ್ಪ ಅದಾನ್ರಿ, ಆದ್ರ ಅದು ಶರ್ಟ್ ಸಣ್ಣ ಹಾಕ್ಯಾನ ಎಕ್ಸೆಲ್ ಹಾಕಿದ್ರ ದಪ್ಪ ಕಾಣ್ತಾನ.
ಹಾಂ ಹಾಂ,
ಬಿಚ್ಚ ಬಿಚ್ಚ ಶರ್ಟ್ ಬಿಚ್ಚಿದ್ರ ಬಿಚ್ಚಿದ್ರ ಬೇರೆ ಥರನೇ ಕಾಣ್ತಾನ್ರಿ ಅವ.
ಬೇಡ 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 ಬೇಡ, ಬಿಚ್ಬೇಡ್ರಿ ಬಿಚ್ಬೇಡ್ರಿ, ಬೇಡ್ರಿ. ನಾನು
ಹಾಂ
ಇಲ್ಲ ಬಿಸಿಲಿಗೆ ಒಣಗ್ಯಾನ, ಬಿಸಿಲು ಭಾಳ ಅಲ್ಲ ನಮ್ಮ ಕಡೆ.
ಹ್ಞೂ ಹ್ಞೂ ಅವಾಗ ಅವಾಗ ಒಂದೊಂದು ಲೀಟ್ರ್ ನೀರು ಕುಡಿತಾ ಇರಬೇಕು.
ಬಿಸಿಲಿಗೆ ರೀ. ನೀರು ಕುಡಿತಿಲ್ಪ?
ಸರಿ, ಕುಡಿತೇನೆ.
ಹಾಂ, ನೀರು ಕುಡಿತಾನೆ.
ಸ್ವಲ್ಪ ಕೆಲಸ ಭಾಳ ಆಕೈತಲ್ಲ ಒಂದು ಕೈದು ಗನ್ ಹಿಂಗೆ ಹಿಡಿದು
ಕೆಲಸ ಹೆವಿ ಬೇಕು ಸರ್.
ಇಟ್ಟು ದಿನ ಆದ್ರೆ ಹೆವಿ ಕೆಲಸ ಅಣ್ಣ, ಅವ್ನ ಕೈ ಮ್ಯಾಗೆ ನಿಂತಾನ ಇಟ್ಟು ದಿನ ಆದ್ರ ಅವ.
ಕರ್ಕೊಂಡು ಹಾ
ಕಾಲ್ ಮೇಲೆ ನಿಂತಿಲ್ಲ.
ಇಲ್ರಿ, ಅವ್ನ ಕೈ ನಂಬ್ಕೊಂಡು ಬಗತ್ತಾನ ಅವ.
ನನ್ನ ಗಂಡ ಹೆವಿ ಐತೆ ಸರ್.
ಹುಡುಗಿ ಕರೆಸ್ರಿ
ಹುಡುಗಿ ಕರ್ಸ್ಬಿಡು.
ಹಾಂ, ಹುಡುಗಿ ಸರಿ ಸರಿ. ಮಗಳೇ,
ಅಣ್ಣ. ಹುಡುಗ ಓಕೆ ಏನ್ರಿ ನಿಮ್ಗೆ? ನೀವು ಹಾಂ ಹಾಂ
ಹುಡುಗಿ ಒಪ್ಕೊಳ್ಳಿಲ್ರಿ, ಆಮೇಲೆ ನೋಡೋಣ. ಮಗಳೇ ಮಗಳೇ ಬಾಬಾ ಇಲ್ಲಿ.
ನಾಷ್ಟ ಗಿಷ್ಟ ಕೊಡಲ್ಲನ್ರಿ?
ಇಲ್ಲ ರೀ, ಪಾನ್ಕ ಕುಡಿದ್ಮೇಲೆ ನಾಷ್ಟ.
ಹಾಂ, ನಿಮ್ಮ ಹೆಂಡ್ತಿ ಏನ ಸಣ್ಣಕದ ಬಿಡ್ರಿ.
ಹಾಂ, ಇವ್ರು ನನ್ನ ಹೆಂಡ್ತಿ ಅಲ್ಲ, ನಂಗೆ ಇಬ್ಬರಾಳು ಹೆಣ್ಮಕ್ಳು.
ಎರಡು ಎಣ್ಣೆ ಏನ್ರಿ?
ಹ್ಞೂ ಹ್ಞೂ
ಮತ್ತು ನಿಮ್ಮ ಹೆಂಡ್ತಿ ರೀ? ಏ ಸಮ ಸಮಾಧಾನ ಮಾಡ್ಕೊರಿ ಅಣ್ಣ.
ನನ್ನ ಹೆಂಡ್ತಿ ಬದುಕಿಲ್ಲ ರೀ.
ಹೆಂಗೆ ರೀ, ಏನೈತ್ರಿ?
ಅದೊಂದು ದೊಡ್ಡ ಕತೆ.
ಸಣ್ಣದು ಮಾಡಿ ಹೇಳ್ರಿ ಅಣ್ಣ.
ಎರಡು ಹೆಣ್ಣಾಗ್ಬಿಟ್ವಲ್ಲ, ಮೂರನೇದು ಗಂಡಾಗ್ಲಿ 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 ಅಂತ ಟ್ರೈ ಮಾಡಿದೆ.
ಹಾಂ
ನನ್ನ ಹೆಂಡ್ತಿ ಪುಸುಕ್ ಅಂತ ಸತ್ತೋಗ್ಬಿಟ್ಲು ರೀ.
ಅಯ್ಯ ಅಪ್ಪು, ಎಲ್ಲಾರು ಹೆಂಡತಿ ಪುಸುಕತ್ತ ಹಾಡಿದ್ರೆ ಇವ್ನು ಏನು ಪುಸುಕತ್ತ ಸತ್ತ ಬಿಟ್ಟಾಳ.
ಇದೆಲ್ಲ ಮುಗಿದ್ಮೇಲೆ ನಾನು ಒಂದು ಹೆಣ್ಣು ಹುಡ್ಕೊಂಡು ಅನ್ಕೊಂಡಿದ್ದೀನಿ.
ಅದಾರ ನಮ್ಮವ್ರು ಅದಾರ ಇಲ್ಲೇ.
ಹುಡುಕ್ ಹುಡುಗ ಹುಡುಗ ಹುಡುಕ್ ಕೊಡ್ತೀನಿ, ಏನು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ.
ಏನು?
ಸ್ವಲ್ಪ ಗುಂಡು ಗುಂಡಾಗಿರೋದು, ಬೆಳ್ ಬೆಳ್ಳಗಿರೋದು ಹುಡುಕ್ರಿ.
ಹ್ಞೂ ರೀ, ನೀವು ಹೇಳ್ರಿ, ನಾ ನೀವು ಸೈಜ್ ಗೀಜ್ ಬರ್ದು ಕೊಟ್ರೆ ಹಂಗೆ ಹುಡುಕ್ತಾರೆ ನಾವು.
ನೀನೇ ಈ ನಮೂನಿ ಅದಿ, ನೀನು ಗುಂಡು ಗುಂಡ ಬೆಳ ಬೆಳಗಬೇಕಾ?
ಸೈಜ್ ಬರ್ದು ಕೊಡ್ರಿ
ಹಾಂ ಕೇಳೋ ಅವನ, ಇವನು ಸೈಜಿಗೆ ತೊಗೊಂಬಂದಿ ನೋಡಿ ಈಗ.
ಬಾ ಸವಿತಾ.
ಬೇಗ ಬಾ ಸವಿತಾ.
ಹಾಂ,
ಏಯ್ ಏನು ಏನು ಮಾಡಕ್ಕೆ ಬಂದೀವಿ ನಿನಗಲ್ಲ.
ಹುಡುಗಿ ನೋಡಲ್ಲ.
ಹುಡುಗಿ ನೋಡಲೆ, ಹುಡುಗಿ ನೋಡಲೆ, ಎಲ್ಲಿದಿ ಹುಡುಗಿ ನೋಡು.
ಹ್ಞೂ ಕುಂದ್ರಿ ನೋಡತ್ತಾನ.
ಹುಡುಗಿ ಇಷ್ಟ ಆಯ್ತು ಅಲ್ಲೇ ನೀವು? ಹಾಂ, ನಮ್ಮ ಹುಡುಗ ಹುಡುಗಿ ಇಷ್ಟ ಅಂತ್ರಿ.
ಹೌದಾ? ಹುಡುಗ ಇಷ್ಟ ಆದ್ನೇನವ?
ಅಪ್ಪ ಹುಡುಗ ಯಾರಪ್ಪ?
ಮಧ್ಯದಲ್ಲಿ ಕೂತವನಲ್ಲ ಅವನೇ. ಏ ಮಗಳೇ,
ಇಷ್ಟ ಆಯ್ತನ್ರಿ? ಖುಷಿಯಾಗಿ ಹೋದ್ಲನ್ರಿ ಎಕ್ಸೈಟ್ಮೆಂಟ್ನಾಗ?
ನಂಗೂ ಗೊತ್ತಾಯ್ತಲ್ಲ.
ಮತ್ತೆ ಏನಂತ ಕರೆದ್ರ ಕೇಳ್ರಿ.
ಮಗಳೇ ಬರವೇಲಿ ಮಗಳೇ.
ಸವಿತಾ, ನಿಮ್ಮ ಮಗಳ ಹೆಸರು ಅಲ್ರಿ ಸವಿತಾ.
ಹಾಂ,
ಹ್ಞೂ ಬಾ ಸವಿತಾ. ಏನಾಯ್ತು ಕೇಳ್ರಿ.
ನಾಚ್ಕತಾವಳ ಅಂತ.
ನಾಚಾಕತ್ತೇನವ ಮುಖ ನೋಡಿ. ಇರ್ಲ, ನಾಚಿ ಸ್ಟಾರ್ಟಿಂಗ್ ಅಟ್ ನಾಚ್ತಿರಲ್ಲ, ಆಮೇಲೆ ನೀವೇ ಇದು ಮಾಡ್ತೀರಿ.
ಹಾಂ
ಸ್ಟಾರ್ಟಿಂಗ್ ಅಟ್ ನಾಚ್ಕೋತಾರೆ, ಮದುವೆ ಆಗುತ್ತಾನ ಆಮೇಲೆ ಮನೆಯೆಲ್ಲ ಅಕ್ಕಿಂದ ಇಲ್ರಿ.
ಹಾಂ, ಹೌದೌದು.
ಸವಿತಾ ಮಗಳ ಹೆಸ್ರು ಏನಾಯ್ತು ಹೇಳ್ರಿ.
ಯಾ ಯಾಕೆ ಗೋಡೆ ಮುಸ್ತಿದೆ?
ಅಕ್ಕರ ಅಕ್ಕರ ಹುಡುಗಿ ಇಷ್ಟ ಅದನ್ರಿ?
ಹಾ ರೀ, ನಂಗ್ ಹುಡುಗ ಇಷ್ಟ ಇಲ್ರಿ.
ಹಾಂ,
ಯಾಕಂತ ರಿಜೆಕ್ಟ್ ಮಾಡಿ ನಾನು? ಹಾಂ, ಎಲ್ಲ ಜಿಮ್ಗೆ ಹಚ್ಚೀನಿ, ಎಲ್ಲ ಹಚ್ಚೀನಿ.
ಹೊಡಿತಿ
ಹೋಲ್ ಬಿಡಪ್ಪ, ನಮ್ಮ ಹುಡುಗ ಕೇಳತ್ತನ್ರಿ, ಯಾಕೆ ರಿಜೆಕ್ಟ್ ಮಾಡೋ ರೀಸನ್ ಏನಂತ ಹೇಳ್ರಿ.
ಯಾಕವ ಮಗಳೇ, ಯಾಕವ ರಿಜೆಕ್ಟ್ ಮಾಡಿದೆ?
ಅಪ್ಪ ಹುಡುಗ ಬಾಳ ತಿಪ್ಪಲು ಸುಂದಲ್ ಅದಾನಪ್ಪ.
ಹಾಂ,
ಆ ಸ್ಮಾರ್ಟ್ನೆಸ್ ತೊಂದರೆ ಆಯ್ತು ಅವನಿಗೆ? ಆ ಸ್ಮಾರ್ಟ್ನೆಸ್ ತೊಂದರೆ ಆಯ್ತು ರೀ ಅವನಿಗೆ. ಯಾಕೆ ಸ್ಮಾರ್ಟಾಗಿ ಹುಟ್ತಿರೋಲೆ? ಅದು ನಿಮ್ಮ ಸ್ಮಾರ್ಟಾಗಿ ಹುಟ್ಟಬಾರ್ದು, ನಿಮ್ಮ ಸ್ಮಾರ್ಟಾಗಿ ಹುಟ್ಟಿದ್ರು.
ಹುಡುಗ ಸ್ಮಾರ್ಟ
ಅಪ್ಪ ಹುಡುಗ ಬಾಳ ತೆಳ್ಳಗದಾನಪ್ಪ,
ಮದುವೆ ಆದ್ಮೇಲೆ ಬೆಣ್ಣೆ ತುಪ್ಪ ತಿಂದ್ಮೇಲೆ ಸ್ವಲ್ಪ ದಪ್ಪ ಆಯ್ತು ಅಂದ್ಬಿಡು.
ನೋಡಾಕ್ ಬಾಳ ತೆಳ್ಳಗದಾನಪ್ಪ, ನಂಗ್ ಸೆಟ್ ಆಗಲ್ಲ ಅವ.
ದಪ್ಪದಲ್ಲ, ಅದಕ್ಕೆ ತೆಳಗದಾನ ಬರೋಬ್ಬರ ಯಾಕ ತಡ್ರಿ.
ಏಯ್, ನಮ್ಮ ಮಗಳ ಬಗ್ಗೆ ಹಂಗೆಲ್ಲ ಮಾತಾಡ ಅಲ್ಲಿ.
ನಿಮ್ಮ ಮಗಳು ಎರಡು ಪುಟ್ ಅದಾಳಲ್ರಿ.
ಹಾ
ಸುಮ್ಮ ಇರ್ಲತ್ತನ, ನಾವು ಏನು ಅನ್ಬಾರ್ದ್ರ ಹೆಣ್ಮಕ್ಳು ಅಕ್ಕಾರ ನಾವು.
ಅಪ್ಪ ನಂಗ ಹಂಗ ಮಾತಾಡ್ಬೇಡ ಅಂತ ಹೇಳಪ್ಪ ಅವ್ರಿಗೆ.
ಏಯ್, ನಮ್ಮ ಜ್ಯೋತಿಷ್ ಹೇಳೋರೆ ಮುಂದೆ
ಏನ್ರಿ ಒಂದು ಮೂರು ಪುಟ್ ಅದಾಳ ಮತ್ತೆ ಅವಳ ಅಂದ್ರಿ ನಮ್ಮ ಹುಡುಗ ತೆಳಗದಾಳ ಅಂತ ಹೇಳ್ತಾಳಲ್ರಿ.
ಇನ್ನು. ಏ ಜ್ಯೋತಿಷ್ ಹೋದವ್ರು ಹೇಳ್ಯಾವ್ರೆ, ಆಷಾಢ ಹೋಗಿ ಶ್ರಾವಣ ಬಂದ್ರೆ ಉದ್ದ ಬೆಳಿತಾಳೆ ಅಂತ.
ಹ್ಞೂ ಏನು ತೆಳಗು ಅವನು ದಪ್ಪ
ನಿಮಗೂ ಅದನ್ನೇ ಹೇಳ್ಯಾರ ಅವರು.
ಏನಂತ?
ಹಾಕನತ್ರಿ ಅವನು ಶ್ರಾವಣ ಹೊಳೆ
ಆಷಾಢ ಹೋಗಿ ಶ್ರಾವಣ ಬತ್ತಂದ್ ಶ್ರಾವಣದಾಗ ತಿಂದ ಧಮ್ಮಕ್ಕನ ಹೇಳ್ಯಾರ ಅವರು.
ಶ್ರಾವಣ ಆಗಿಂದ ಆಷಾಢ ಬಂದ್ಮ್ಯಾಗ ತಿಂದು ದಪ್ಪ ಹಾಕನತ್ರಿ ಅವನು.
ಹಾ
ಎದಿಂದ್ರಲ್ಲ ಎದಿಂದ್ರ ನೋಡ್ರಿ, ಪ್ಯಾನ್ ಬಡಿತದ್ರ ಮ್ಯಾಗ ಹುಡುಗಿ.
ಹೌದು,
ಏಯ್ ನೋಡು ಸವಿತಾ, ಹೋಗಿ ಮಗಳ ನಿಂದ್ರ, ಹುಡುಗಿ ಮಗಳ ನಿಂದ್ರ, ಹೋಗು ಫೋಟೋ ಹೊಡಿತೀನಿ ಹೋಗು.
ಅವ್ನ ಮೊಳಕಾಲೇ ಬರಲಕ್ಕಿ. ಹೋಗು ಹೋಗು ಬಿಡ್ಬೇಡ.
ಅ- ಅಪ್ಪ ನಾವಲ್ಲಪ್ಪ, ಹೇಳಪ್ಪ ಅವ್ರಿಗೆ ನನ್ನ ಮಗಳು.
ಹೋಗಾರ ಹೋಗು ಮಾತಿಲ್ಲ.
ನಿಂದ್ರ ಅಲ್ಲಿ ನಿಂದ್ರು,
ಏಯ್ ಏಯ್ ಏಯ್, ಹೆಣ್ಮಗ ಎದುರ್ತೈತಲ್ಲ ಕಡೆ ಕರ್ಕ.
ಅಪ್ಪ ಸರಿಸಪ್ಪ ಅವ್ರನ್ನ.
ಹೋಗ್ಯಾರ ಹೋಗು, ನೀ ಮುಂದೆ ಹೋಗು.
ಕಡೆಯಲ್ಲ ಅವ ನಿಂದ್ರು.
ಅ- ಅ- ಅಪ್ಪ ಸರಿಸಪ್ಪ ಅವ್ರನ್ನ.
ಏಯ್ ಇವನ
ಹೋದಲ್ಲಿ ಬಂದಲ್ಲಿ ಬರೀ ಇದಾತ ರಿಸಲ್ಟ್. ಒಂದು ನೂರು ಅದು ಈಗ.
ಸಮಾಧಾನ ಮಾಡ್ಕೊ, ಸಮಾಧಾನ.
ಏನು ಸಮಾಧಾನ ಮಾಡ್ಕೊಳ್ಳೋದು?
ಹೆಂಗ್ ಮಾಡ್ತಿ ಊರಾಗ ಸೈತಿ ಏನು?
ಹಾಂ,
ಬೇಡ ಬೇಡ ಬೇಡ, ತಪ್ಪು.
ಏಯ್ ಎಂತ ಮಾತಾಡ್ತೀವ ನೀನು?
ಮೂರು ಲಕ್ಷ ನೋಡ್ರಿ
ಏನು ಮಾಡೋದು ಮತ್ತೆ?
ಇಕ್ಕಿಲ್ಲ ಇನ್ನೊಬ್ಬ ನೋಡೋಣ.
ಏ
ಇವ್ರಪ್ಪ ಅವನಿಬ್ರು ಹೆಸರು ಬರ್ದಿಟ್ಟು ಹಾಕೊಂಬಿಡಿ. ಏನು ಹೇಳ್ತೀರಿ?
ಹಾಂ, ಆಯ್ತಾ.
ಬೇಡ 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 ಬೇಡ್ರಿ, ಅದು ನಾ ಮಾತಾಡ್ತೀನಿ ಮಗಳೇ.
ಮಾತಾಡ್ರಿ ಅಣ್ಣ, ಮಾತಾಡ್ರಿ. ನಿಮ್ಮ ಹೆಸರು ಏನ್ರಿ ಅಣ್ಣ?
ಯಾಕೋ ಯಾಕೋ ಯಾಕೆ ಚೌಳಪ್ಪ ಗೌಡ.
ಚೋಳಪ್ಪ ಗೌಡ, ಮಗಳ ಸವಿತಾ ಅಂತ ಇಬ್ರು ನನ್ನ ಸಾವಿಗೆ ಕಾಣತ್ ಬಡದ್ರ ಸ್ವಲ್ಪ ನೋಡಿ ಆಯ್ತಾ?
ಏ ಬೇಡ ಇರ್ರಿ, ಬೇಡ ಇರ್ರಿ.
ಅಯ್ಯಪ್ಪೋ
ಅಪ್ಪ
ನಾವಲ್ಲಪ್ಪ, ನೀ ಅವ್ರ ಎಂತಾರನ್ ಕರ್ಕೊಂಡ್ ಬಂದ್ಯಪ್ಪ ನೀನ್? ಅಲ್ಲಿ ನೋಡ್ ಕಳಿಸ್ಬಿಡು ಅವ್ರ ಮನೆ ಬಿಟ್ಟು.
ಆಯ್ತು ಆಯ್ತು, ಸುಮ್ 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 ಹೌದು ಹೌದು, ಬೇಡ ಅಂತಲ್ರಿ.
ಊರ್ಲ್ ಹಾಕೊಂಬಿಡಪ್ಪ, ಹೋಗ್ಲಿ ಅವ್ರ ಮನೆ ಹಾಕೊಂಬಿಡು.
ಆಯ್ತು.
ಏಯ್ ಏಯ್
ಅವ್ರ ಮನೆ ಹಾಕೋದು ಆಗಿಲ್ಲ ಅಲ್ಲಿ.
ಸಾಕ್ಷಿ ಸಾಕ್ಷಿ ಚಲೋ ಹಾಕೋದು, ಸಾಕ್ಷಿ ಚಲೋ ಹಾಕೋದು, ಹಾಕೋ ಲುಂಗಿ ತಗೋ.
ಏಯ್ ಏಯ್ ನೋಡಮ್ಮ, ಏಯ್ ಏಯ್ ಮೂಗಿಗೆ ಬೆಳ್ಳಾಕ್ ಹೊಡಿತೀನಿ ಕೂತ್ಕ.
ಏ ಮೂರ ಬೆಳ ಕೊಡಿದಾನತ್ತಲ್ಲ ನೀನು.
ಚಲೋ ರೇಣ ಅಲ್ಲೇ ಹಾಕ್ತಾನೆ, ಇನ್ನೇನ ಕಿರಿಕಿರಿ ಮತ್ತೆ ಎಲ್ರ ಹಾಕಿಕನು ಅಲ್ಲೇ ಹೊಡಿಲ್ ಬಿಡ್ರಿ, ಹೊಡಿಲ್ ಬಿಡ್ರಿ.
ಏ
ಕುಟುಂಡಿ ಹೌದ್ರಿ, ಅವಳು ಕೂತ್ ಕೂತ್ ಉಣ್ತಾಳೆ, ಅದಕ್ಕೆ ಕುಟುಂಡಿ ಅಂತ.
ಇದೇ ಪುಟ್ಟು. ಹ್ಞೂ
ಮತ್ತು ಎಲ್ಲಾರು ನಿಂತುತ್ತಾರ ಏನ್ರಿ?
ಅವ್ರ ಅವ್ರ ಮಗಳು, ಅವ್ರ ಹೆಸರ.
ಅಂತದಟ್ಟ ಕೂತ್ಕೊಂಡು ಮಕ್ಕೊಂಡುಂಡಿ.
ಹ್ಞೂ ಹೋಲ್ ಬಿಡ್ರಿ. ನೋಡು,
ಈಕಿನಕಿಂತ ಆಕಿನೇ ಚಂದ.
ಅಕ್ಕಿ ಬೇಕಾ?
ಹಾಂ
ಹಾಂ, ಅಕ್ಕಿ ಬೇಕಂತ ಅಕ್ಕಿ
ಹೇಲೆ ಇಕ್ಕಿ ಬೇಕು ಅಕ್ಕಿ ಬೇಕು ಅವನ ಅಂಗಡಿನ ಅರ್ಬಿ ಮಾಡ್ರಿನ
ಏಯ್ ಏನು ಕೋಳಿ ಅಂಗಡಿಗೆ ಬಂದವನನ್ರಿ? ಈ ಕೋಳಿ ಬೇಡ ಆ ಕೋಳಿ ಬೇಕು, ಚಿಕನ್ ಅಂಗಡಿ ಇದು.
ಅಂತಾರ ಅದೇ ಹಂಗೆ ರೀ ವ್ಯಾಪಾರ.
ನೋಡ್ರಿ ಕೇಳಿ ನೋಡ್ರಿ ಅಕ್ಕಿಗಾರ ಏನಾರ.
ಅವ್ರಿಗಾರ ಕೇಳ್ರಿ, ಇನ್ನೊಂದು ಮಗಳಿಗಾರ.
ಮಗಳೇ ಕುಟುಂಡಿ, ಮದುವೆ ಗಂಡು ಓಕೆನಾ?
ನಾವಲ್ಲಪ್ಪ.
ಏಯ್ ಕುಟುಂಡಿ, ಪೆಟ್ರೋಲ್ ಬೇಕೈತೆ, ಇಬ್ರಲ್ಲಿ ಯಾರೋ ಒಬ್ರು ಒಪ್ಕೊಳ್ರಿ, ಪೆಟ್ರೋಲ್ ಫ್ರೀಯಾಗಿ ಸಿಗ್ತತೆ.
ನೀನ ಮಾಡ್ಕೊಂಡ್ಬಿಡ್ಲಪ್ಪ.
ಏಯ್ ನಾನು ಆ ಟೈಪ್ ಅಲ್ಲ.
ನಮ್ಮ ಹುಡುಗನ ಆ ಟೈಪ್ ಅಲ್ರಿ ಏನ
ಹಾಂ
ನೀವ ಮಾತಾಡ್ತೀರಿ ನೀವು ಏನು ಗುಂಡುಡಿ ಪಿಲ್ಲರ್ ಮಾಡ್ರಿ ನಮ್ದು.
ನೋಡ್ರಿ, ಇಬ್ರು ಒಬ್ರು ಓಕೆ ಮಾಡ್ರಿ ಒಂದು ಹುಡುಗನ ಜೀವನ.
ಹಾ
ಏನು
ಅಪ್ಪ ಬೇಡಪ್ಪ, ನಾವ್ ಅಲ್ಲಿ
ಅಯ್ಯೋ
ಅಕ್ಕಿ ನೀ ಅಲ್ಲದಿ ಸುಮ್ಕುಂದ್ರ ಅಕ್ಕಿ ಯಾಕೆ ಜಗಾಕತ್ತೀರಿ?
ಇಬ್ರು ಮಾಡ್ಕೊಳಲ್ಲ ನಾವು.
ದೋಸ್ತ ಬೇಕು ನನಗೆ ಆಚೆ ಕಡೆ ಕ್ಯಾಂಪನ್ನ ಹೆಂಗಾರ ಮಾಡ.
ಏನು ಹೆಂಗಾರ ಮಾಡೋಣ can ಲೈ ಲವ್ ಲೈನ್ ಹೊಡ್ಯಾಕ ಬಂತೀಯ ನಾವು ಕೇಳಾಕತ್ತಿದ್ರ ಅಪ್ಪ ಕೂತ ಸುಮ್ಮ ಹೋದ್ರು.
ಕೇಳ ಕೇಳ.
ಹೋಲ್ ಬಿಡ್ರಿ, ತಪ್ಪು ತಿಳ್ಕೊಬಿಡ್ರಿ, ಕೆಂಪದ ಗಿಂಪದ ಅಂತಾನ ರೈಸ್ ಆಗ್ಬಿಡ್ರಿ, ಹೋಲ್ ಬಿಡ್ರಿ
ಸಾಂಗ್ಲಿ ಮಿರಾಜ್ಗೆ ಹೋದ್ರ ಕ್ಯಾಂಪ್ ಅನ್ಬೇಕು ಬರೀಬೇಕು ಇದೇನೇ ವಿಷಯ ಏಯ್ ಸುಮ್ಮನೆ
ಹ್ಞೂ. ಏನು ಲೇ ನೀನು?
ಕೆಂಪು ಅಯ್ಯಾನಿ
ಆ ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ. ನಿಮ್ಮ ಮೇಡ್ ತರಕೋತಾನನ್ರಿ ಅವ್ನು.
ಕೆ ಅಲ್ರಿ, ಕೆಂಪುದ ಅವಳಿಗೆ ಹೆಸ್ರು ಇಲ್ವೇನ್ರಿ ರೀ?
ನಮ್ಮ
ಐಟಮ್ ಡ್ಯಾನ್ಸರ್ ಮಾಡ್ಕೊಂಡು ಇಲ್ಲ.
ಕುಟ್ಟುಂಡಿ ಅಪ್ಪ ಆಕಿನ ಹೆಸರ, ಕುಟ್ಟುಂಡಿ ಬೇಕನ್ನು.
ಹಾಂ
ಹಾಂ.
ಹ್ಞೂ ಕುಟ್ಟುಂಡಿ ಅವರೇ ಮಾಡಿ ಕೊಡ್ತಾರೆ ಮದ್ವೆ. ಯಾಕೆ ನೀವು ಹೋಗ್ತೀರಿ?
ಏ ಒಪ್ಕೊಳ್ರಿ ಒಂಚೂರು.
ಹಾಂ ಒಂಚೂರು ಒಳಗೆ
ಒಂದು ತಿಂಗಳು ಎರಡು ತಿಂಗಳ ಒಪ್ಪೋರಿ ಮುಂದೆ ಬಿಡಾತ್ರಿ.
ಏಯ್ ಅಂದ್ರೆ
ಇದೇನು ಕಾಂಟ್ರಾಕ್ಟ್ ಬೇಸ್ ಲಗ್ನ ಏನು ನೀನು ಯಾಕೆ ಹಿಂಗ್ಯಾಕ
ಈಗ ಅದೇ ನಡ್ದವಲ್ರಿ, ಅದು ಒಂದು ಎರಡು ತಿಂಗಳು ಓಕೆ ಮಾಡ್ಕೋರಿ, ಮದ್ವೆ ಬ್ಯಾಡ ಅಂದ್ರೆ ಬಿಟ್ಬಿಡ್ರಿ.
ಒಂದು ಕೆಲಸ ಮಾಡ್ರಿ, ಲೀಸಿಗೆ ಹಾಕ್ಸ್ಬಿಡ್ರಿ. ಅಯ್ಯ ನಿಮ್ಮ ಮದುವೆ ರೀ ಇದು.
ಅದೇ ರೀ, ಒಂದು ಎರಡು ತಿಂಗಳು ನೋಡ್ರಿ, ಬ್ಯಾಡ ಅಂದ್ರೆ ಬಿಟ್ಬಿಡ್ರಿ.
ಅಪ್ಪ ನೀನು ಅವ್ರು ಹೇಳ್ದಂಗ್ ಗೋಣ ಅಲ್ಲಾಡಿಸ್ತಿಲ್ಲಪ್ಪ. ರೀ ಎದ್ದೋಗ್ರಿ, ಎದ್ದೋಗ್ರಿ ನೀವು ನಮ್ಮನೆ ಬಿಟ್ಟು ಎದ್ದೋಗ್ರಿ.
ಏ
ಕಳ್ಸಪ್ಪ ಅವ್ರನ್ನ.
ಒಂದ್ಸತಿ
ಈಗ ನೀ ಐದು ರೂಪಾಯಿ ಚಾಕ್ಲೇಟ್ ಅಂಗಡಿಗೆ ಚಾಕ್ಲೇಟ್ ತಗೋ, ಚಾಕ್ಲೇಟ್ ತಂದು ಕಿಸಿನ್ ತಿನ್ನು. ಏನು ಹೇಳ್ತೀನ, ದೊಡ್ಡ ದೊಡ್ಡ ವಿಷಯ ಮಾತಾಡ.
ಅಯ್ಯೋ ಚಾಕ್ಲೇಟ್ ನನ್ನೇನ್ ಸಣ್ಣ ಹುಡುಗಿನ್ ಮಾಡಿರೇನ್ರಿ? ಎದ್ದೋಗ್ರಿ ನೀವು.
ಸಾಕು ಸಿಲಿಂಡರ್ ಕಣಕ್ಕ ಆತವ ಎಟ್ ಹಾರಾಡ್ತಾವ
ಏ
ಅಪ್ಪ ಎಂತರ್ನ್ ಕರ್ಸಿ ಅಪ್ಪ, ಏನೇನ್ ಮಾತಾಡ್ತಾರ ಮೊದ್ಲು ಎದ್ ಕಳ್ಸವ್ರು.
ಅಯ್ಯ
ನೀ ನಿಮ್ಮ ಮಗಳಿಗೆ ಕೆಂಪು ಸೀರೆ ಹಾಕೊಂಡು ಅಡ್ಡಾಡ್ ಬಿಡ್ಬೇಡ್ರಿ, ಸಿಲಿಂಡರ್ ಕಂಡಂಗೆ ಕಾಣ್ತಾರಕ್ಕೆ.
ಯಾಕೆ ರೇ?
ತಗೊಂಡು ಯಾರ ಮನ್ಯಾಗ ಹಚ್ಚಿ ಮತ್ತೆ ಬೆಂಕಿ ಹಚ್ಚೋದು.
ಯಪ್ಪ ನಾ ಎದ್ದ ಅವ್ರನ್ನ ಬಡ್ಯಾಕತ್ ಬಿಡ್ತೀನಿ ಈಗ.
ಅಯ್ಯೋ ಮೊನ್ನೆ ಹಿಂಗೆ ಯಾವ್ದೋ ಒಂದು ಗಂಟು ಬಂದ್ಬಿಟ್ಟಿತ್ತು, ಅಡ್ರಕೊಂಡು ಕಿವಿ ಕಡ್ದ್ಬಿಟ್ಲು.
ಹಾ ಹೇಳೋರಿಗೆ ಮೊದ್ಲು ಹೆದರಿಕೆ ಹೇಳೋರಿಗೆ.
ಕಿವಿ ಕಡಿತಾಳನ್ರಿ?
ಹಾ ಇವ್ ಕಿವಿ ನಿಲ್ಕಲ್ಲ ಆಳಕ್ಕೆ ಭಾಳ ಭಾಳ ಕಿವಿ ನಿಲ್ಕಲಕ್ಕೆ.
ಕಿವಿ ನಿಂತಲ್ಲ ಹೇಳ್ರಿ, ಕಿವಿ ಕಡಿಬೇಕಂದ್ರ ಕಡಿತಾರ ಹೇಳ್ರಿ ಅವ್ರು, ಮನಸ್ಸು ಮಾಡಿದ್ರೆ ಏನ್ ಬೇಕಾ ಕಡಿತಾರ.
ಚೇರ್ ಹಾಕ್ಯಂಡ್ ಕಡಿತಾಳ್ರಿ.
ಹಾ
ನೋಡ್ರಿ ಹೆಚ್ಚಿಗೆ ಮಾತಾಡ್ಕೋಬೇಡ್ರಿ. ಈಗ ನಮ್ಮ ಮನಿ ಬಿಟ್ಟು ಎದ್ದು ಹೋಗ್ಲಿಲ್ಲ ನಾವ್ ಒಳಗ್ ಹೋಗಿ ಏನ್ ತರ್ತೀನಿ ಗೊತ್ತಿಲ್ಲ ಮತ್ತ.
ಏ ಒಂದು
ಕೈ ಮುಗಿತೀನಿ, ನಮ್ಮ ದೋಸ್ತನ ಮನಿ ಕತ್ಲಾಗ್ಯದ, ಮನಿಗ್ ಬೆಂಕಿ ಹಚ್ಚ್ರಿ, ಮನಿಗ್ ದೀಪ ಆರ್ ನೀವು ಚಿಮಣಾರ ಆರ್ರಿ.
ಈಗ ದೀಪ ಹಚ್ಚು.
ನಾ ಯಾ ಚಿಮಣನಾಗಲ್ಲ ದೀಪನಾಗಲ್ರಿ. ನಿಮ್ ದೋಸ್ತ್ ದಪ್ಪದಾಗ ಬೇರೆ ಹುಡುಗಿ ನೋಡ್ಕೊರಿ ನೀವು. ಈಗ ನಮ್ಮ ಮನಿ ಬಿಟ್ಟು ನಾವು ನಿಮ್ ಕೈ ಮುಗಿತೀನಿ, ಎದ್ದು ಹೋಗ್ಬಿಡ್ರಿ.
ದಪ್ಪ ತೆಳುವ ಸಣ್ಣ ಗಿಡ್ಡ ಇವು ಬರಂಗಿಲ್ರಿ. ಮನಸ್ಸು ಒಂದಾಗ್ಬೇಕು, ಮನಸ್ಸ. ನಿಮ್ಮ ಮನಸ್ಸು ಒಂದಾಯ್ತಂದ್ರ ನೀವು ಬೇರೆನೇ ಆಗ್ತದ್ರಿ.
ಎಲ್ಲ ಒಂದಕ್ಕದ.
ಹೇಳ್ರಿ, ಮನಸ್ಸು ಬಂದು ಮಾಡ್ಕೋರಿ ನೀವು.
ಅದೇ ಮನಸ್ಸು ಸೀದೋಗೈತ್ರಿ ಅಲ್ರಿ.
ನಿಮ್ಗೆ ಇಷ್ಟ ಇಲ್ಲ ಅಲ್ಲ ನಿಮ್ಗೆ?
ನೋಡ ಒಂದ್ಸತಿ ಮನ್ಸು ಮಾಡು.
ಇಲ್ಲಪ್ಪ, ನಂಗೆ ಇಷ್ಟ ಇಲ್ಲ.
ಮದುವೆ ಆಗೋದು ಬೇಡ, ನಾ ಬರೀ ಮಾತಾಡಿ ಬರ್ತೀನಿ ಒಂದು ನಿಮಿಷ.
ಮದ್ವೆ ಆಗೋದು ಬೇಡ, ಮಾತಾಡಿ ಬರ್ತಿ.
ಹಾಂ ಹಾಂ
ಹುಡುಗಿ ಜೊತೆ ಮಾತಾಡ್ತೆ ಇದು ಏ ಸರ್, ಇದೊಂದು ಅವಕಾಶ ಕೊಡ್ರಿ,
ಏ ಹಂಗೆಲ್ಲ ಕಳ್ಸಲ್ಲ ನಾನು.
ಬರೀ ಒಂದು ಅವಕಾಶ.
ಮಾತಾಡ ಮಾತಾಡಕ್ಕೆ ಅವಕಾಶ.
ಅಲ್ರಿ, ಅವನ ಮೇಲೆ ನಂಗೆ ನಂಬಿಕೆ ಇಲ್ರಿ ಇವನು.
ಹುಡುಗ್ರ ಮ್ಯಾಗ ಅನುಮಾನ ಪಡ್ಬೇಡ್ರಿ ಅಣ್ಣ,
ಸರಿ ಬೇಗ ಹೋಗಿ ಹಿಂಗೆ ಬಂದ್ಬಿಡು.
ಹಾಂ
ಮಾತಾಡ್ಕೊಂಬ.
ಹುಷಾರ್ ಕಣ, ಹೋಗಿ ತಲೆ ಕೆಡಿಸ್ಬಿಡ.
ಯಾರು ಕೂಡ ಮಾತಾಡ್ತೀರಪ್ಪ ಇಬ್ರ?
ಹಂಗೇನಾರು ಕೂಗ್, ನಾನು ಬರ್ತೀನಿ.
ಯಾರು ಕೂಡ ಮಾತಾಡ್ತೀವಿ?
ಇವ್ರು ಕೂಡ
ನೀ ಹೋಗು, ನೀವು ಕೂಡ ಮಾತಾಡ್ತ ಹೋಗಿ ಸರಿತಾ ಹೋಗು.
ಏನಾತ್ರಿ? ಮಾತಾಡ್ಬೇಕಂತ ಕರ್ಕೊಂಬಂದ್ರಲ್ರಿ, ಹೇಳ್ರಿ ಏನನ್ನೋದು ಹೇಳ್ರಿ. ಕರ್ಕೊಂಬಂದ್ರಲ್ಲ ಮತ್ತೆ. ಯವ್ವ, ನನ್ ಕೈ ಬಿ- ಬಿಡ್ರಿ. ಅಪ್ಪ ಅಪ್ಪ
How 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 ಹಾ
ಅಪ್ಪ, ಮಾತಾಡ್ಬೇಕಂತ ಕರ್ಕೊಂಡೋದ್ರಪ್ಪ, ನನ್ ಕೈ ಹಿಡ್ದು ಎಳ್ದ್ ಬಿಟ್ರು.
ಹ್ಞೂ ಕೈ ಹಿಡ್ದು ಎಳ್ದು ಬಿಟ್ರ?
ಕೈ ಹಿಡಿದು ಯಾಕೆ ಹೇಳಕ್ ಹೋಗಿದ್ದಲೆ?
ಇಲ್ಲ ದೋಸ್ತ, ಇಷ್ಟಪಟ್ಟಿದೆ.
ಇಷ್ಟೋ ಪಾಠ ಆಡಿದ್, ಇಷ್ಟೋ ಪಾಠ ಆಡಿದ್ರಿ
ಹಾಂ
ಏ ಇಷ್ಟಪಟ್ಟು ನನ್ನ ಮಗಳು ಕೈ ಹಿಡ್ಕೊಂಡು ಎಳ್ದಾರ ಮಾಡಿ ಯಾರು ಲಗ್ನ ಹಾಕಾರ ಅವಳ?
ನಾ ಇಷ್ಟೋ ಪಾಠ ಬರ್ತಲ್ರಿ ನಾ ಡೊಕ್ಕ ಕಣ್ಣ ಮುಚ್ಚಿಕಾಯ ಅದು.
ಚಿಕ್ಕ ಬುಕ್ಕು ಚಿಕ್ಕ ಬುಕ್ಕು
ಹಾಂ, ಅದು ಕಣ್ಣು ಮುಚ್ಕೊಂಡ್ ಕುಂತ್ರಿ ಹಿಡಿದಿಲ್ರಿ.
ಹ್ಞೂ.
ಆಮೇಲೆ
ಅಪ್ಪ ಸಾಕಾತಪ್ಪ, ಓಡಿ ಓಡಿ ಕಾಲೆಲ್ಲ ನುಸಾಕತ್ವು. ಅಪ್ಪ ಕೈ ಮುಗಿದ್ ಕೇಳ್ಕೊಂತೀನಿ, ಅವ್ರ ಮೊದ್ಲು ಈ ಮನಿಯಿಂದ ಕಳಿಸ್ಬಿಡು. ಇನ್ನು ಏನೇನ್ ಮಾಡ್ತಾರೆ ಯಾರಿಗ್ ಗೊತ್ತು.
ಏಯ್ ನಡ್ರಿ.
ಮರ್ಯಾದೆ ಹೇಳತ್ತಾರ ನಡಿಯಪ್ಪ. ಮತ್ತೆ ಬೇರೆ ಇಲ್ಲ ಸಾಕ್ರಿ, ಇಷ್ಟು ಮರ್ಯಾದೆ ಸಾಕ್ರಿ ನಾವು, ಇಷ್ಟು ಮರ್ಯಾದೆ ಸಾ ಇಷ್ಟು ಮರ್ಯಾದೆ ಸಾಕ್ರಿ. ಇಷ್ಟು ತಿನ್ನನಿ ದಮ್ಮ ಆಗ್ಬೇಕು. ಏನು ಹೇಳ್ತೀನ
ಅಲ್ಲೋ, ಇಟ್ಟು ಪ್ಲೇಟ್ ತಿಂದ ಏನಾದ್ರೂ ದಾಮಿ ಆಗಲಾಗೇನವ ಏ
ಆ ಕಡೆ ದಮ್ಮ ಆಗೋ ಈ ಸಲ ಹೆಂಗ್ ದಮ್ಮ ಹಾಕೊಂಡ್ ಹುಡುಗಿ ಹೋಗೋಣ ತಪ್ಕೊಂಡ್ ಹೋಗ್ರಿ ಅವನು. ಆ ನಮ್ಮನೆ ದಮ್ಮ ಆಗ್ಬೇಕು ಈ ಸಲ ಇವನು.
ತಿನ್ನಾದ್ರೂ ಹುಯಿ ಎತ್ತಿತ್ತಾನ ಅವನು, ಏನೋ ಮೈಯಾಗ ಕಂಡನೇ ಇಲ್ಲ.
ಲೇಟ್ ಆಗ್ಯದ ಮೇಲೆ ನಾನು ಕೊಡ್ತೀನಿ ಸುಮ್ರಣ್ಣ.
ಐದ್ನೂರ ಆಗಿದೆ, ಐದ್ನೂರ.
ನೀವು ಇನ್ನು ತನಕ ಒಟ್ಟ ಕೊಟ್ಟಿಲ್ಲ, ಏನು ಹೇಳ್ತೀನ? ನೀವು ಕೊಡಕ್ಕೆ ಹೋಗ್ಬೇಡ್ರಿ, ಏನು ಹೇಳ್ತೀನ?
ಏ ಯಾವಾಗ ನೀನೇ ಕೊಡ್ತೀವೋ? ಏ ಈ ಸಲ ನಾ ಕೊಡ್ತೀನಿ, ನಾ ಹೇಳೋದು ಕೇಳು, ಈ ಸಲ ನಾ ಕೊಡ್ತೀನಿ, ನಾ ಕೊಡ ಇದೊಂದು ಸಲ, ಇದೊಂದು ಸಲ ನಾ ಕೊಡ್ತೀನಿ, ಇದು ಒಂದೇ ಸಲ ನಾ ಕೊಡ್ತೀನೋ.
ನೀವು ಕೊಡ್ಬೇಡ್ರಿ, ಬ್ಯಾಡ್ರಿ. ನನಗೆ ಹೆಣ್ಣು ತೋರ್ಸು, ಹೆಣ್ಣು ತೋರ್ಸು ಹೆಚ್ಚ್ರಿ. ಆಯ್ತು ಕೊಡ್ರಿ, ಕೊಡ್ರಿ.
ಆಯ್ತು ತೋರಿ. ಹೌದು.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ನಮ್ಮ ಬ್ರದರ್ ಸಿನಿಮಾ ಕುಲದಲ್ಲಿ ಕೇಳಿ ಯಾವುದು ಗ್ರ್ಯಾಂಡ್ ರಿಲೀಸ್ ಇಪ್ಪತ್ತ್ಮೂರು ಮೇ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡ್ರಿ, ಹೊಸ ಕಲಾವಿದ್ರನ್ನ ಬೆಳೆಸ್ರಿ. ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಹೋಗಿ ನೋಡ್ರಿ, ಎಲ್ಲರಿಗೂ ಒಳ್ಳೇದಲ್ಲಿ. ಬ್ರದರ್, ನೀವೇನು ಸಿನಿಮಾ ಬಗ್ಗೆ ಹೇಳ್ರಿ.
ಇದೇ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ನಮ್ಮ ಯೋಗರಾಜ್ ಭಟ್ ಸರ್ ಅವರ ಒಂದು ಕತೆ, ಒಂದು ಸಾಹಿತ್ಯ ಇರುವಂಥ ಸಿನಿಮಾ, ಕೆ ರಾಮನಾರಾಯಣ್ ಸರ್ ಅವರ ಒಂದು ನಿರ್ದೇಶನ. ಇದರಲ್ಲಿ ಒಂದು ಎರಡು ಎರಡೂವರೆ ವರ್ಷದಿಂದ ರೆಡಿಯಾಗಿ ತಯಾರಾಗಿ ಮಾಡಿರುವಂಥ ಸಿನಿಮಾ ಕುಲದಲ್ಲಿ ಕೀಳ್ಯಾವುದು. ಇದರಲ್ಲಿ ನಮ್ಮ ರಾಮಾಚಾರಿ ಸೀರಿಯಲ್ ಹೀರೋಯಿನ್ನು ಚಾರು ಅವರು ಇದು ನಮ್ಮ ಸಿನಿಮಾಕ್ಕೆ ಹೀರೋಯಿನ್ನು. ತುಂಬ ಖುಷಿಯಾಗುತ್ತೆ ಇವತ್ತು ಈ ಪ್ರಮೋಷನ್ ನಮ್ಮ ಉತ್ತರ ಕರ್ನಾಟಕಕ್ಕೆ ಬಂದಾಗ ನಮ್ಮ ಶಿವಪುತ್ರ ಅವರು, ಇಡೀ ಟೀಮು, ನಮ್ಮ ಕೃಷ್ಣ ಅವರು ಎಲ್ಲರೂ ಕೂಡ ಆ, ಯಾವುದೇ ನಮ್ಮ ಲಿಂಕ್, ನಮ್ಮ ಸಿನಿಮಾದು ಸಾಂಗ್ ಆಗಿರ್ಬೋದು, ಏನೇ ಇದ್ರೂ ಲಿಂಕ್ ಕಳಿಸಿದ್ರೆ ಇಮಿಡಿಯೇಟ್ಲಿ ಹಾಕ್ತಾರೆ. ನಮ್ಮ ಹತ್ರ ಯಾವುದು ಕೂಡ ಒಂದು ಎಕ್ಸ್ಪೆಕ್ಟ್ ಇಲ್ದಲೆ ಪ್ರೀತಿಯಿಂದ ಯಾವತ್ತಿಂದ ಕೂಡ ಸಪೋರ್ಟ್ ಮಾಡ್ಕೊ ಬಂದವ್ರೆ. ನಾನು ಸುಮ್ಮನೆ ಒಂದು ಕಾಲ್ ಮಾಡಿದೆ, ಬನ್ನಿ ಬ್ರದರ್ ಮಾಡೋಣ ಅಂದ್ರು. ಅವ್ರ ಜೊತೆ ಆಕ್ಟ್ ಮಾಡಿದ್ದು ನಂಗೆ ಖುಷಿ ಆಯಿತು. ಹೆಂಗೆ ಹೆಂಗೆ ಮಾಡ್ತಾರೆ ಅನ್ನೋದು ಒಂದು ಇತ್ತು.
ನಮಗೂ ಖುಷಿ ಆಯ್ತು.
ಕಾಮಿಡಿ ಕಿಲಾಡಿಗೆ ಬಂದು ಹೋಗಿದ್ರು ಅವತ್ತು, ಕಂಠೀರವ ಸ್ಟುಡಿಯೋದಲ್ಲಿ ಸಿಕ್ಕಿದ್ರು. ಅವ್ರು ಶೇಕ್ ಹ್ಯಾಂಡ್ ಕೊಟ್ಟು ಒಂದು ಮಾತಾಡಿಸಿದ್ದೆ. Thank you. ನಿಮ್ಮ ಒಂದು ಪ್ರೀತಿಗೆ ಯಾವಾಗಲೂ ನಾನು ಚಿರಋಣಿಯಾಗಿರ್ತೀನಿ.
ಒಳ್ಳೇದಾಗಲಿ, ಸಿನಿಮಾಗೆ ಒಳ್ಳೇದಾಗಲಿ.
ಉತ್ತರ
ದಯವಿಟ್ಟು ಎಲ್ಲರೂ ಇಪ್ಪತ್ತ್ಮೂರನೇ ತಾರೀಕು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಎಲ್ರಿಗೂ ಒಳ್ಳೇದಾಗಲಿ. Thank you.
Thank you, thanks.